Hi hello friends, welcome to Vaishnavi Kitchen Vlogs. ನನ್ನ ಇವತ್ತಿನ ರೆಸಿಪಿ masala paddu recipe. ಹೌದ್ರಿ, ಭಾಳ ಅಂದ್ರೆ ಭಾಳ ಮಸ್ತಾಗಿರೋ ಸೂಪರ್ ಟೇಸ್ಟಿಯಾಗಿರೋ, ಬಾಯಾಗಿಟ್ಟರೆ ಕರಗಬೇಕು ನೋಡ್ರಿ, ಅಷ್ಟು ರುಚಿಯಾಗಿ ಮೃದುವಾಗಿ ಆಗ್ತಾವು ಈ masala paddu. ಇದನ್ನು ಹೆಂಗೆ ಮಾಡೋದು ಅಂತ ನಾನು ಇವತ್ತು ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ ಹಾಗೂ ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ ಫ್ರೆಂಡ್ಸ್. ಇವಾಗ ನೋಡ್ರಿ, ನಾನು ಎರಡು ಗ್ಲಾಸ್ನಷ್ಟು ಇದೇನಂದ್ರೆ ರೇಷನ್ ಅಕ್ಕಿ ತೊಗೊಂಡೇನ್ರಿ, ಕಂಟ್ರೋಲ್ ಅಕ್ಕಿ ಅಂತಾರಲ್ರಿ ಅದು ಒಂದು, ಅದಕ್ಕೆ ಅರ್ಧ ಗ್ಲಾಸ್ನಷ್ಟು ಉದ್ದಿನ ಬೇಳೆ ರೀ. ಈಗ ಒಂದು ಪಾತ್ರೆ ತೊಗೊಂಡೇನಿ, ಅದಕ್ಕೆ ಈ ಮೂರು ಇದು ಅಕ್ಕಿ ಮತ್ತು ಉದ್ದಿನ ಬೇಳೆ ಹಾಕೊಳತ್ತೀನಿ. ಮತ್ತು ಇದಕ್ಕೆ ಒಂದು ಎರಡು ಟೇಬಲ್ ಚಮಚದಷ್ಟು ಕಡಲೆಬೇಳೆ, ಎರಡು ಟೇಬಲ್ ಚಮಚದಷ್ಟು ಏನಂದ್ರೆ ತೊಗರಿಬೇಳೆ, ಮತ್ತು ಎರಡು ಟೇಬಲ್ ಚಮಚದಷ್ಟು ಸಾಬುದಾನಿ, ಸಬ್ಬಕ್ಕಿ ಅಂತಾರಲ್ರಿ ಅವು. ಇವನ್ನೆಲ್ಲನೂ ಹಾಕಿ ಒಂದು ಎರಡು ಮೂರು ಸಾರಿ ಕ್ಲೀನಾಗಿ ತೊಳೆದು ಇದು ಮುಳುಗೋವರೆಗೂ ನೀರು ಹಾಕಿ ಲಾಸ್ಟಿಗೆ ಮೆಂತೆ ಹಾಕೋಬೇಕ್ರಿ. ಹಾಕೊಂಡಿದ್ದನ್ನು ಮುಚ್ಚಳ ಮುಚ್ಚಿ ಒಂದು ಏಳೆಂಟು ತಾಸು ನೆನೆ ಇಡ್ಬೇಕ್ರಿ. ನಾಳೆ paddu ಮಾಡಿ ಮಾಡ್ತೀವಿ ಅಂತ ಹೇಳಿದ್ರೆ ಇವತ್ತರಂತನ ನೆನೆ ಇಡಬೇಕು ಬೆಳಗ್ಗೆ. ಇವಾಗ ಸಾಯಂಕಾಲ ಹೊತ್ತಿಗೆ ಇದನ್ನು ಮಿಕ್ಸಿ ಮಾಡ್ಕೊಬೇಕ್ರಿ ನೋಡ್ರಿ. ಎಲ್ಲ ಚೆಂದಾಗಿ ನೆಂದಾವ್ರಿ ಇವು. ಇವಾಗ ಇದನ್ನು ಮಿಕ್ಸಿ ಮಾಡಿಕೊಂಡು ಫೈನ್ ಪೇಸ್ಟಾಗಿ ಮಾಡ್ಕೊಂಡು ಇದನ್ನು ಬೇರೆ ಒಂದು ಪಾತ್ರೆಗೆ ತಗೊಳತೀನಿ. ನೋಡ್ತಾ ಇರ್ಬೋದ್ರಿ, ಈ ಕನ್ಸಿಸ್ಟೆನ್ಸಿ ಆಗಬೇಕಿದು. ಎಲ್ಲನೂ ಈ ಥರನ ರುಬ್ಬಿ ನೋಡ್ರಿ, ಚೆಂದಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನು ಓವರ್ ನೈಟ್ ನೆನೆಸಿಡ್ಬೇಕ್ರಿ. ಇದನ್ನು ಈ ಥರ ಓವರ್ ನೈಟು ನೆನೆಸಿಡಬೇಕು. ಈಗ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಇದನ್ನು ಓಪನ್ ಮಾಡತ್ತೀನಿ. ನೋಡ್ತಿರ್ಬೋದ್ರಿ, ಹಿಟ್ಟು ಎಷ್ಟು ಚಂದ ಉಬ್ಬಿ ಬಂದೈತಿ, ಎಷ್ಟು ಮಸ್ತ್ ಉಬ್ಬೈತೆ ಅಂತ ಹೇಳಿದ್ರೆ ಭಾಳ ಚಂದ ನೆಂದೈತೆ ನೋಡ್ರಿ ಹಿಟ್ಟು. ಇದು ಮತ್ತು ಚಳಿಗಾಲ ರೀ, ನೋಡಿದ್ರೆ ಎಷ್ಟು ಮಸ್ತ್ ಆಗೈತೆ ಅಂಥೇಳಿ. ಇವಾಗ ಇದನ್ನು ನಮ್ಗೆ ಎಷ್ಟು ಬೇಕೋ ಅಷ್ಟು ಬೇರೆ ಪಾತ್ರೆಗೆ ತಗೊಂಡೇನ್ರಿ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಸೋಡಾ ಪುಡಿ ಹಾಕ್ಕೊಂಡು ಈಗ ನಾವು ಒಂದು ಅರ್ಧ ತಾಸು ಮುಂಚೆ ಮಾಡಾಕತ್ತೀವಿ ಅಂದ್ರೆ ಇವಾಗ ಇದನ್ನು ಹದ ಮಾಡ್ಕೋಬೇಕು ನೋಡ್ರಿ ಹಿಟ್ಟು. ನೋಡ್ರಿ, ಇವೆರಡನ್ನೂ ಹಾಕೊಂಡಿದ್ನ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ನೋಡ್ತಾ ಇರ್ಬೋದು. ಮತ್ತು ಈ ಹಿಟ್ಟು ಚೆಂದಾಗಿ ಉಬ್ಬಿ ಬಂದಿಲ್ಲ, ತಂಪೈತೆ ಅಂತ ಹೇಳಿದ್ರೆ ನಾವೀಗ ಹಾಲು ಕಾಸ್ತೀವಿ ನೋಡ್ರಿ ಫ್ರೆಂಡ್ಸ್. ಹಾಲು ಕಾಸಿದಾದ್ಮೇಲೆ ಆ ಪಾತ್ರೆ ಮೇಲೆ ಇದನ್ನು ಒಂದು ಹತ್ತು ನಿಮಿಷ ಇಡ್ಬೇಕ್ರಿ, ಮಸ್ತ್ ಉಬ್ಬಿ ಬರ್ತೈತೆ ನೋಡ್ರಿ ಹಿಟ್ಟು. ಇವಾಗ ಇದನ್ನು ಹದನ ಹದ ಮಾಡ್ಕೊಂಡ್ವಿ. ಇವಾಗ masala paddu ಮಾಡೋಕೆ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ, ಅಂದ್ರೆ ತರಕಾರಿನ ರೆಡಿ ಮಾಡ್ಕೊಳ್ಳೋಣ ರೀ. ಇದಕ್ಕೆ ಏನೇನು ಹಾಕ್ಬೇಕಂದ್ರೆ ಒಂದು ನಾಲ್ಕು ಉಳ್ಳಾಗಡ್ಡಿ ಮತ್ತು ಒಂದೆರಡು ದೊಡ್ಡ ಟೊಮೆಟೊ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು ಚೆಂದಾಗಿ ಸಣ್ಣಾಗಿ ಹೆಚ್ಚಿಟ್ಕೊಂಡೇನಿ ರೀ. ಉಳ್ಳಾಗಡ್ಡಿ ಟೊಮೆಟೊ ಸ್ವಲ್ಪ ಜಾಸ್ತಿ ಇದ್ರೆ ಭಾಳ ರುಚಿ ಆಗ್ತೈತಿ. ಇದಕ್ಕೆ ಕ್ಯಾರೆಟನ್ನು ತುರಿದು ಹಾಕೋಬೋದು. ಇವಾಗ ಉಪ್ಪು, ಅರಿಶಿನ ಪುಡಿ ಮತ್ತು ಹಸಿ ಖಾರ ರೀ. ಇದನ್ನು ಡಿಸ್ಕ್ರಿಪ್ಷನ್ನಾಗ ಹಾಕಿರ್ತೀನಿ ನೋಡ್ರಿ, ಬೇಕಂದ್ರೆ ಮಾಡ್ಕೊಳ್ಳಿದ್ರೆ ಟ್ರೈ ಮಾಡಿರಿ. ಉತ್ತರ ಕರ್ನಾಟಕದಾಗ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರ್ತೈತಿ ಈ ರೆಸಿಪಿ. ಇವಾಗ ಎಲ್ಲನೂ ಈಗ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ವಲ್ರಿ ಎಲ್ಲ ಉಳ್ಳಾಗಡ್ಡಿ, ಟೊಮೆಟೊ, ಕರಿಬೇವು, ಕೊತ್ತಂಬರಿ ಇದೆಲ್ಲನೂ ಹಿಟ್ಟಿಗೆ ಹಾಕೊಳಕತ್ತೀನಿ.
ಇವಾಗ ಎಕ್ಸ್ಟ್ರಾ ಬೇಕಂದ್ರೆ ಉಪ್ಪು ಹಾಕ್ಕೋಬೋದು, ಬ್ಯಾಡ ಅಂದ್ರೆ ನೋಡಿ ಬಿಡ್ರಿ ನೀವು, ಆವಾಗಲೇ ಹಾಕ್ಕೊಂಡಿದ್ವಲ್ಲ ನಾವು ಹಾಗಾಗಿ. ಮತ್ತು ಒಂದು ಸ್ವಲ್ಪ ಅರಿಶಿನ ಪುಡಿ, ಹಸಿ ಖಾರ ರೀ. ಈ ಹಸಿ ಖಾರ ಹಾಕೋದ್ರಿಂದ ಇದಕ್ಕೆ ಮಸ್ತ್ ಟೇಸ್ಟ್ ಕೊಡ್ತೈತಿ. ಒಣ ಮೆಣಸಿನ್ಕಾಯಿ ಅಥವಾ ಹಸಿ ಮೆಣಸಿನ್ಕಾಯಿ, ಒಣ ಖಾರ ಹಾಕ್ಬೋದು, ಬಟ್ ಅದೆಲ್ಲದಕ್ಕಿಂತನೂ ಇದು ಡಿಫ್ರೆಂಟ್ ಟೇಸ್ಟ್ ಅಂತಲೇ ಹೇಳ್ಬೋದು. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತಿ. ಇನ್ನೊಂದು ಸ್ವಲ್ಪ ಅರಶಿನ ಕಡಿಮೆ ಆಗಿತ್ತಂತ ಹಾಕ್ಕೊಂಡು ಇದನ್ನ ಮಿಕ್ಸ್ ಮಾಡಿ ಒಂದು ಹದ ಬರೋಕೆ ಬರುವಂಗೆ ಕಲ್ಸ್ಕೋಬೇಕ್ರಿ. ಇವಾಗ ನೆಕ್ಸ್ಟ್ ಗ್ಯಾಸ್ ಮೇಲೆ ಇದು ಪಡ್ಡಿನ ಹಂಚು ಇಟ್ಕೊಂಡೀನಿ. ಪಡ್ಡಿನ ಹಂಚು ಚಲೋ ಹೊತ್ನಂಗೆ ಕಾಯಿಸ್ಕೋಬೇಕ್ರಿ. ಇದಕ್ಕೆ ಫುಲ್ಲ ಎಣ್ಣೆ ಹಾಕೋಬೇಕು. ಈ ಥರ ಪಡ್ಡಿನ ಹಂಚು ತೊಗೋಬೇಕು ನೋಡ್ರಿ. ನಾವು ಇದನ್ನು ಬೀಡಿಂದ್ರಿ ಇದು ಇದನ್ನು ಯೂಸ್ ಮಾಡ್ತೀವಿ. ಈ ಥರ ತೊಗೊಂಡು ಈ ಥರದ್ರೊಳಗೆ ಮಾಡ್ಕೊಳ್ಳೋದ್ರಿಂದ paddu ಭಾಳ ಅಂದ್ರೆ ಭಾಳ ರುಚಿ ಬರ್ತಾವು. ಈ ನಾನ್ ಸ್ಟಿಕ್ಕಿಂತ ಇದ್ರೊಳಗೆ ಮಸ್ತ್. ನಾನ್ ಸ್ಟಿಕ್ಕು ಐತ್ರಿ, ಬಟ್ ನಾನು ಅದನ್ನು ಯೂಸ್ ಮಾಡಲ್ಲ, ಇದ್ರಾಗ ಮಾಡ್ಕೊತೀವ್ರಿ ನಾವು ಯಾವಾಗಲೂ. ಭಾಳ ಅಂದ್ರೆ ಭಾಳ ರುಚಿ ಆಗ್ತಾವ್ರಿ. ಬೇಕಂದ್ರೆ ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಈ ಥರ ಬೀಡಿನ ಹಂಚಿ ತೊಗೊಂಡು ಸೂಪರ್ ಅಂದ್ರೆ ಸೂಪರ್ ಆಗ್ತಾವು ನೋಡ್ರಿ. ಇವಾಗ ಹಾಕ್ಕೊಂಡೇನಿ. ಇವಾಗ ಒಂದು ಎರಡು ನಿಮಿಷ ಇದನ್ನು ಮುಚ್ಚಳ ಮುಚ್ಚಿ ಲೋ ಫ್ಲೇಮ್ನಾಗ ಇದನ್ನು ಮಾಡ್ಕೋಬೇಕು ನೋಡ್ರಿ, ಬೇಯಿಸ್ಕೋಬೇಕು. ಇವಾಗ ಇವನ್ನ ಹೊಳ್ಳಿಸಿ ಹಾಕೊಳಕತ್ತೀನಿ ರೀ ನಾನು. ಇದಕ್ಕೊಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರ್ಬೇಕು ರೀ ಇವಕ್ಕೆ, ನಾನ್ ಸ್ಟಿಕ್ ಅಲ್ಲಲ್ರಿ ಹಾಗಾಗಿ. ಮತ್ತು ಒಂದು ಎರಡು ಸಲ ಈ ಥರ ನೋಡ್ರಿ ಹಿಡ್ಕೊತಾವು. ಆಮೇಲಿಂದ ಭಾಳ ಮಸ್ತ್ ಅಂದ್ರೆ ಮಸ್ತ್ ಹಾಕೊತ ಹೋಗ್ತಾವ್ರಿ. ಒಂದು ಎರಡು ಸಲ ಈ ಥರ ಆಗ್ತೈತೆ ನೋಡ್ರಿ. ಇದನ್ನಾದರೂ ಇವಾಗ ಎಲ್ಲನೂ ಚೆಂದಾಗಿ ಹೊಳ್ಳಿಸಿ ಹೊಳ್ಳಿಸಿ ಹಾಕೊಳತ್ತೀನಿ ರೀ ನೋಡ್ರಿ. ಎಷ್ಟು ಕಲರ್ನು ಎಷ್ಟು ಚಂದ ಕಾಣಕತ್ತಾವು. ಇದಕ್ಕೆ ನಾನು ಸಕ್ಕರೆ ಅದು ಏನು ಹಾಕೊಂಡಿಲ್ರಿ ಹಿಟ್ಟಿಗೆ. ಈ ಥರ ಎಲ್ಲನೂ ಹೊಳ್ಳಿಸಿ ಹಾಕೊಳಕತ್ತೀನಿ. ಈ ಇನ್ನೊಂದು ಕಡೆನೂ ಚೆಂದಾಗಿ ಹೊಳ್ಳಿಸಿ ಹಾಕೋಬೇಕ್ರಿ. ಇದೇ ಥರನೂ ಎಲ್ಲ paddu ಹಾಕೋಬೇಕು. ನೋಡ್ತಾ ಇರ್ಬೋದು ನೀವಿಲ್ಲಿ ಎಲ್ಲನೂ ಹಾಕ್ಕೊಂಡು ಸರ್ವ್ ಮಾಡ್ಕೋಬೇಕ್ರಿ. ನೋಡ್ತಾ ಇರ್ಬೋದು masala paddu ಬಾಯಾಗಿಟ್ರೆ ಕರಗಬೇಕ್ರಿ, ಅಷ್ಟು ಸೂಪರ್ ಟೇಸ್ಟ್ ಆಗ್ತಾವು. ನೀವು ಇದನ್ನು ಮನೆಯಾಗ ಟ್ರೈ ಮಾಡಿರಿ ಮತ್ತು ಹೆಂಗಾಗೈತಿ ಅಂಥೇಳಿ ನಂಗೆ ಕಮೆಂಟ್ಸ್ ಒಳಗೆ ಬರೆದು ತಿಳಿಸೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಹೀಗೆ ಇರಲಿ. Thank you, thank you for watching.